ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದಿನುತೆ ಗಿರಿವರ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಇದರ ತಟ್ಟೆ ಕೊಡುದು.
ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಸ್ನೇಹಿತರೆ, ಆಷಾಢದಲ್ಲಿ ಶಕ್ತಿ ದೇವತೆಗಳ ದರ್ಶನ ಮಾಡೋದ್ರಿಂದ, ಪೂಜಿಸೋದ್ರಿಂದ ನಮಗೆ ಒಂದು ಎಲ್ಲ ರೀತಿಯ ಒಳಿತಾಗುತ್ತೆ ಅಂತ ಹೇಳಿ ಒಂದು ನಂಬಿಕೆ ಇದೆ. ಯಾಕೆ ಅಂತ ಹೇಳಿದರೆ, ಎಷ್ಟೋ ಶಕ್ತಿ ದೇವತೆಗಳ ಹುಟ್ಟು ಈ ಆಷಾಢದಲ್ಲೇ ಆಗಿದ್ದು. ಉದಾಹರಣೆಗೆ ಚಾಮುಂಡೇಶ್ವರಿ, ಮೈಸೂರಿನ ಚಾಮುಂಡೇಶ್ವರಿ ಸಹ ಅವಳ ಹುಟ್ಟುಹಬ್ಬ ಸಹ ಈ ಆಷಾಢದಲ್ಲೇ. ಹಾಗಾಗಿ ಶಕ್ತಿ ದೇವತೆಗಳೇ ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ನಾವು ಪ್ರಾಶಸ್ತ್ಯ ಕೊಡ್ತಾ ಇರೋದು ಶಕ್ತಿ ದೇವತೆಗಳು. ಶಕ್ತಿ ದೇವತೆಗಳು ಅಂದರೆ ಮಾರಿಯಮ್ಮ, ಬನ್ನಾರಿಯಮ್ಮ, ಚಾಮುಂಡೇಶ್ವರಿ, ಹೀಗೆ ಹಲವಾರು. ಈಗ ನಾನು ನಿಮಗೆ ತಮಿಳುನಾಡಿನ ಬನ್ನಾರಿ ಅಮ್ಮನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಎಲ್ಲಿದೆ ಗೊತ್ತಾ? ನಮ್ಮ ಸತ್ಯಮಂಗಲಂ ಕಾಡು. ಸತ್ಯಮಂಗಲಂ ಕಾಡು ಅಂದರೆ ಕೆಲವ್ರಿಗೆ ಗೊತ್ತಾಗುತ್ತೆ, ಕೆಲವ್ರಿಗೆ ಗೊತ್ತಾಗಲ್ಲ. ವೀರಪ್ಪನಲ್ವಾ ಇದನ್ನೇ ಅಲ್ವಾ? ಆ ವೀರಪ್ಪನ್ ಆಳಿದಂತಹ, ಬಾಳಿದಂತಹ, ದಂತ ಕದ್ದಂತಹ, ಜನಗಳಿಗೆ ನರಕ ತೋರಿಸಿದಂತಹ ಕಾಡು, ಬಹುದೊಡ್ಡ ಕಾಡು. ಸತ್ಯಮಂಗಲಂ ಕಾಡಿನ ಪಕ್ಕದಲ್ಲೇ ಇರುವಂತಹ ಬನ್ನಾರಿ ಅಮ್ಮನ ದೇವಸ್ಥಾನ. ಈ ಬನ್ನಾರಿ ಅಮ್ಮನ ದೇವಸ್ಥಾನಕ್ಕೆ ವೀರಪ್ಪನ್ ಆಗಾಗ ವೇಷ ಮರೆಸ್ಕೊಂಡು ಬಂದು ಹೋಗ್ತಾ ಇದ್ದ. ಈ ಬನ್ನಾರಿಯಮ್ಮ ವೀರಪ್ಪನ್ ಆರಾಧ್ಯ ದೈವ ಅಂತ ಹೇಳಿ ಹೇಳ್ತಾರೆ. ವೀರಪ್ಪನ್ ಪ್ರತಿದಿನ ಬೆಳಗ್ಗೆ ಸ್ನಾನ ಆದ ನಂತರ ಅಥವಾ ಕೈಕಾಲು ಮುಖ ತೊಳೆದ ನಂತರ ಸುಮಾರು ಹೆಣ್ಣು ದೇವತೆಗಳ ಮತ್ತು ಜೊತೆಗೆ ತನ್ನ ಊರಿನ ಸುತ್ತಮುತ್ತಲಿರುವ ಎಲ್ಲ ದೇವತೆಗಳ ನಾಮಸ್ಮರಣೆ ಮಾಡಿಯೇ ಅವನು ಮುಂದಿನ ಹೆಜ್ಜೆ ಇಡ್ತಾ ಇದ್ನಂತೆ. ಹಾಗೆ ನಾಮಸ್ಮರಣೆ ಮಾಡ್ತಾ ಇದ್ದಂತಹ ಎಲ್ಲ ದೇವತೆಗಳಲ್ಲಿ ಫಸ್ಟ್ ಹೆಸರು ಹೇಳ್ತಾ ಇದ್ದಿದ್ದು ಈ ಬನ್ನಾರಿ ಅಮ್ಮನ ಹೆಸರು. ಯಾಕೆಂದರೆ ಈ ತಾಯಿ ಅಷ್ಟು ಶಕ್ತಿಶಾಲಿ. ಈ ಬನ್ನಾರಿ ಅಮ್ಮನಿಗೆ ಅವನು ಹೇಳ್ದೆ ಪ್ರಾರ್ಥಿಸದೆ ಮುಂದೆ ಹೋಗ್ತಾ ಇರ್ತಿರ್ಲಿಲ್ವಂತೆ. ಕೊನೆಗೆ ಎಷ್ಟೇ ದೂರದಲ್ಲಿ ಹೋಗಿದ್ರೂ ಸಹ ಆಗಾಗ ವೇಷ ಮರೆಸ್ಕೊಂಡು ಬಂದು ಇಲ್ಲಿ ಅವನು ತಾಯಿಯ ದರ್ಶನ ಪಡ್ಕೊಂಡು ಹೋಗ್ತಾ ಇದ್ದ ಅಂತ ಹೇಳಿ ಹೇಳ್ತಾರೆ. ಅಂತಹ ಶಕ್ತಿಶಾಲಿ ದೇವತೆಯ ದರ್ಶನ ನಾನು ನಿಮಗೆ ಈಗ ಈ ಆಷಾಢದಲ್ಲಿ ಮಾಡಿಸ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಎಷ್ಟು ದೊಡ್ಡ ದೇವಸ್ಥಾನ ಇದೆ, ಅಲ್ಲಿನ ಪೂಜೆಗಳು ಯಾವುದು, ಸಂಪ್ರದಾಯ ಯಾವುದು, ಹೇಗೆ ಹೋಗಬೇಕು, ಮಾರ್ಗ ರೂಟ್ ಎಲ್ಲವನ್ನ ತೋರಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ನಿಮಗೇನು ಅನ್ನಿಸ್ತು ಅಂತೇಳಿ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನಿಮ್ಮ ಒಂದು ಲೈಕ್, ಒಂದು ಸಬ್, ಒಂದು ಕಾಮೆಂಟ್ ನನಗೆ ಸ್ಫೂರ್ತಿಯಾಗಿರುತ್ತೆ. ಸ್ನೇಹಿತರೆ, ಕರ್ನಾಟಕ ಹಾಗೂ ತಮಿಳುನಾಡು ಮತ್ತು ಕೇರಳ ಈ ಮೂರು ರಾಜ್ಯಗಳ ಮಧ್ಯದಲ್ಲಿರುವಂತಹದೇ ಸತ್ಯಮಂಗಲಂ ಕಾಡು. ಈ ಸತ್ಯಮಂಗಲಂ ಕಾಡು ಅಂತ ಹೇಳೋದ್ರು ಗುರುತಿಸೋದ್ಕಿಂತ ಎಷ್ಟೋ ಜನಕ್ಕೆ ವೀರಪ್ಪನ್ ಕಾಡು ಅಂತ ಹೇಳಿದ್ರೆ ಮಾತ್ರ ಗೊತ್ತಾಗೋದು. ಈಗ ನಾನು ಆ ವೀರಪ್ಪನ್ ಕಾಡಲ್ಲಿ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಹುಲಿಗಳ ದಂಡು ಇರುವಂತಹ ಕಾಡು. ಯಾವಾಗಲೂ ಹುಲಿಗಳು ಓಡಾಡ್ತಾ ಇರತ್ತೆ, ಕಾಡು ಪ್ರಾಣಿಗಳು ಬಹಳ ಅಂದರೆ ಬಹಳ. ಇಲ್ಲಿ ನಾವು ಹೋದಂಥ ಸಂದರ್ಭದಲ್ಲಿ ಯಾವುದೇ ಹುಲಿ ಕಾಣಿಸ್ಲಿಲ್ಲ. ಈ ಸತ್ಯಮಂಗಲಂ ಕಾಡು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇದು ಬನ್ನಾರಿ ಅಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಲ್ವಾ, ನಿಮಗೆಲ್ಲ ತೋರಿಸ್ಲಿಕ್ಕೆ. ಆ ಬನ್ನಾರಿ ಅಮ್ಮನ ದೇವಸ್ಥಾನಕ್ಕೆ ಈ ಸತ್ಯಮಂಗಲಂ ಕಾಡಿನಿಂದನೇ ಹೋಗಬೇಕು. ಇದು ಆ ಬನ್ನಾರಿ ಅಮ್ಮನ ದೇವಸ್ಥಾನದಿಂದ 6 ಕಿಲೋಮೀಟರ್ ದೂರದಲ್ಲಿದೆ. ಸತ್ಯಮಂಗಲಂ ಕಾಡಿನಿಂದ 6 ಕಿಲೋಮೀಟರ್ ದೂರದಲ್ಲಿ ಸತ್ಯಮಂಗಲಂ ಚೆಕ್ ಪೋಸ್ಟ್ ಅಂತ ಬರುತ್ತೆ. ಇದು ಸತ್ಯಮಂಗಲಂ ಚೆಕ್ ಪೋಸ್ಟ್ ಪ್ಲೇಸ್. ಇದು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ವೀರಪ್ಪನ್ ಬಿಡುಗಡೆ ಮಾಡಿದ್ದು ಇದೇ ಚೆಕ್ ಪೋಸ್ಟ್ ಪ್ಲೇಸ್ನಲ್ಲಿ. ಇಲ್ಲಿಂದ ಸ್ವಲ್ಪ ಮುಂದಕ್ಕೆ, ಅಂದರೆ ಜನಸಂದಣಿ ಇಲ್ಲದೆ ಇರುವಂತಹ ಜಾಗದಲ್ಲಿ ಅವನು ಅವರನ್ನು ಬಿಡುಗಡೆ ಮಾಡ್ದ. ಈ ಚೆಕ್ ಪೋಸ್ಟಿಂದ ಕೇವಲ ಒಂದು 15ರಿಂದ 20 ಹೆಜ್ಜೆನಲ್ಲೇ ನಮ್ಮ ಬನ್ನಾರಿ ಅಮ್ಮನ ದೇವಸ್ಥಾನ ಕಾಣುತ್ತೆ. ಅತ್ಯಂತ ಶಕ್ತಿಶಾಲಿ ಶ್ರೇಷ್ಠ ಬನ್ನಾರಿ ಅಮ್ಮನ ದೇವಸ್ಥಾನ. ಅದರ ಕತೆ ನಿಮಗೆ ಹೇಳ್ತೀನಿ. ಈ ಬನ್ನಾರಿ ಅಮ್ಮನ ದೇವಸ್ಥಾನ ಇದೆಯಲ್ಲ, ಇದು ಕೊಂಗರು ಅಂತ ಹೇಳ್ತಾರೆ. ಕೊಂಗರು ಅಂದರೆ ತಮಿಳಿಯನ್ನರು ಅಂತ ಹೇಳಿ, ತಮಿಳಿಯನ್ನರ ಆರಾಧ್ಯ ದೇವತೆ. ಈ ಕೊಂಗ ಸಂಪ್ರದಾಯದ ಪ್ರಕಾರವೇ ಇಲ್ಲಿ ಪೂಜೆ ನಡೆಯೋದು. ಆದರೆ ಭಕ್ತರು ಮಾತ್ರ ಕರ್ನಾಟಕ ಹಾಗೂ ತಮಿಳುನಾಡಿನ ಇಬ್ಬರೂ ರಾಜ್ಯದ, ಎರಡೂ ರಾಜ್ಯದ ಭಕ್ತರು ಅಲ್ಲಿಗೆ ನಡ್ಕೊಳ್ತಾರೆ. ಹಿಂದಿನಿಂದಲೂ ತಮಿಳುನಾಡಿಗೆ ಕೊಂಗನಾಡು ಅಂತ ಹೇಳಿ ಕರಿತಾ ಇದ್ರು. ಹಾಗಾಗಿ ಅಲ್ಲಿನ ಜನಗಳಿಗೆ ಕೊಂಗರು ಅಂತ ಕರೀತಾರೆ. ನಮ್ಮ ಕರ್ನಾಟಕಕ್ಕೆ ಹೇಗೆ ಕನ್ನಡ ನಾಡು ಅಂತ ಹೇಳಿ ಕರಿತಾ ಇದ್ದು, ಇಲ್ಲಿನ ಜನರಿಗೆ ಹೇಗೆ ಕನ್ನಡಿಗರು ಅಂತ ಹೇಳ್ತಾರೋ ಹಾಗೆ ಅದೇ ರೀತಿ ಇದು ತಮಿಳುನಾಡಿನಲ್ಲಿರುವುದರಿಂದ ಅಲ್ಲಿ ಕೊಂಗ ಸಂಪ್ರದಾಯದ ಪ್ರಕಾರ ಪೂಜೆ ನಡೆಯುತ್ತೆ. ಆ ಸಂಪ್ರದಾಯ ಏನು, ಅಲ್ಲಿನ ಪೂಜೆ ಏನು ಅಂತೇಳಿ ನಾನು ತೋರಿಸ್ತೀನಿ. ಅದಕ್ಕೂ ಮುಂಚೆ ಈ ನಮ್ಮ ಬನ್ನಾರಿ ಅಮ್ಮ ಅಲ್ಲಿ ಹೇಗೆ ಸ್ಥಾಪನೆ ಆದ್ಲು, ಹೇಗೆ ನೆಲೆಸಿದ್ಲು ಅಂತ ಒಂದು ಇತಿಹಾಸ ಹೇಳಲಿಕ್ಕೆ ಒಂದು ಸಣ್ಣ ಸ್ಟೋರಿ ಹೇಳ್ತೀನಿ ಫ್ರೆಂಡ್ಸ್.
ಸತ್ಯಮಂಗಲಂ ಕಾಡು ಈಗಲೇ ದಟ್ಟವಾದ ಕಾಡು. ಹಿಂದೆ ಅಂದರೆ ಸಾವಿರಾರು ವರ್ಷಗಳ ಹಿಂದೆ ಇನ್ನೂ ಸಹ ತುಂಬ ದಟ್ಟವಾದ ಕಾಡು. ಅಂತಹ ದಟ್ಟವಾದ ಕಾಡಿನಲ್ಲಿ ಪಕ್ಕದ ಹಳ್ಳಿಯ ಒಂದು ದಂಪತಿ ಆ ಸತ್ಯಮಂಗಲಂ ಕಾಡಿನ ಬೆಟ್ಟದ ತಪ್ಪಲಿನಲ್ಲಿ ಒಂದು ಹೊಳೆ ಕೆರೆ ಇರುತ್ತೆ, ಅಲ್ಲಿ ಬಟ್ಟೆಯನ್ನು ಒಗಿಲಿಕ್ಕೆ ಬರ್ತಾರೆ. ಆ ದಂಪತಿಗಳಲ್ಲಿ ಪತ್ನಿ ಒಂದು ತಿಂಗಳ ಗರ್ಭಿಣಿ ಅಷ್ಟೇ, ಕೇವಲ ಒಂದೇ ತಿಂಗಳ ಗರ್ಭಿಣಿಯಾಗಿರ್ತಾಳೆ. ಆದರೆ ಆ ಸ್ಥಳಕ್ಕೆ ಅವಳು ಬಟ್ಟೆ ಒಗಿಲಿಕ್ಕೆ ಬಂದಾಗ ಅವಳಿಗೆ ಪ್ರಸವವಾಗತ್ತೆ. ಆಶ್ಚರ್ಯಕರ ರೀತಿಯಲ್ಲಿ ಮಗು ಪ್ರಸವವಾಗತ್ತೆ. ಒಂದು ತಿಂಗಳಿಗೆ ಯಾವುದು ಪ್ರಸವ ಆಗಲ್ಲ, ಆದರೆ ಇವಳು ಒಂದೇ ತಿಂಗಳಿಗೆ 9 ತಿಂಗಳು ತುಂಬಿ ನಂತರ ಹುಟ್ಟುವ ಮಕ್ಕಳಂತೆ ಪ್ರಸವವಾಗಿ ಅವಳಿ ಜವಳಿ 2 ಮಕ್ಕಳುಗಳು ಹುಟ್ಟುತ್ತಾರೆ. ಎರಡೂ ಸಹ ಹೆಣ್ಣು ಮಕ್ಕಳೇ. ಆ 2 ಹೆಣ್ಣು ಮಕ್ಕಳಲ್ಲಿ ಒಂದು ಹೆಣ್ಣು ಮಗು ತುಂಬ ಅಂದರೆ ತುಂಬ ಅಳ್ತಾ ಇರುತ್ತೆ. ಎಷ್ಟು ಸಮಾಧಾನ ಮಾಡಿದ್ರೂ ಅಳು ನಿಲ್ಲಿಸಲ್ಲ. ಆಗ ಗಂಡ ಏನು ಮಾಡ್ತಾನೆ, ಆ ಮಗುವನ್ನು ಅಲ್ಲೊಂದು ತೊಟ್ಟಿ ಇರುತ್ತೆ, ಆ ತೊಟ್ಟಿನಲ್ಲಿ ಇಟ್ಬಿಟ್ಟು ಅಳದೇ ಇರುವಂತಹ ಮಗುನ ತಗೊಂಡು ಊರಿಗೆ ಬರ್ತಾನೆ. ಊರಿಗೆ ಬಂದಮೇಲೆ ಆದರೂ ಅವನಿಗೆ ಸಮಾಧಾನ ಆಗಲ್ಲ, ನನ್ನ ಮಗು ಹೇಗಿರ್ಬೋದು, ಅಳು ನಿಲ್ಲಿಸಿರ್ಬೋದಾ ನೋಡೋಣ ಅಂತೇಳಿ ಅಲ್ಲಿಗೆ ಬಂದಾಗ ಆ ಮಗು, ಆ ಹೆಣ್ಣು ಮಗುಗೆ ಒಂದು ಹಸು ಹಾಲು ಕುಡಿಸ್ತಾ ಇರತ್ತೆ. ಆ ಮಗು ಒಂದು ಹೆಣ್ಣು ದೇವತೆಯಾಗಿ ಪರಿವರ್ತನೆಗೊಂಡಿರ್ತಾಳೆ, ಅಲ್ಲೇ ನೆಲೆಗೊಳ್ಬಿಡ್ತಾಳೆ. ಒಂದು ಹೆಣ್ಣು ದೇವತೆಯಾಗಿ ಪರಿವರ್ತನೆಗೊಂಡು ಅಲ್ಲೇ ನೆಲೆಗೊಳ್ತಾಳೆ. ಅಂದಿನಿಂದ ಅವಳಿಗೆ ಬನ್ನಾರಿ ಅಮ್ಮ ಅಂತ ಹೇಳಿ ಹೆಸರಿಡ್ತಾರೆ. I think Bannari ಅಂದರೆ ಒಂದು ಹುತ್ತ ಇರ್ಬೋದು, ಹುತ್ತದ ರೂಪದಲ್ಲಿ ಅವಳು ಐಕ್ಯ ಆಗಿರಬಹುದು. ಆ ಹುತ್ತಕ್ಕೆ ಹಸು ಬಂದು ಪ್ರತಿದಿನ ಹಾಲನ್ನು ಕುಡಿಸ್ತಾ ಇರ್ಬೋದು. ಹಾಗಾಗಿ ಅದು ಹುತ್ತ ಅಂದರೆ ಬನ್ನಾರಿ, ಬನ್ನಾರಿ ಅಂದರೆ ಹುತ್ತ. ಬನ್ನಾರಿಯಲ್ಲಿ ಉದ್ಭವಿಸಿದ ಅಮ್ಮ ಬನ್ನಾರಿ ಅಮ್ಮ ಎಂದು ಅಮ್ಮನ ಇತಿಹಾಸ ಹೇಳುತ್ತದೆ. ದಿನದಿಂದ ದಿನಕ್ಕೆ ಅಮ್ಮನ ಪವಾಡ ಹೆಚ್ಚಾಯಿತು. ಬಂದಂತಹ ಭಕ್ತರಿಗೆ ಅವಳ ಆಶೀರ್ವಾದ, ಕರುಣೆ ಸದಾ ಸಿಗ್ತಾ ಹೋಯಿತು. ಯಾರು ತಮ್ಮ ಬೇಡಿಕೆಗಳನ್ನು ಹೇಳ್ಕೊಳ್ತಾರೋ ಅವರ ಬೇಡಿಕೆಗಳೆಲ್ಲ ಈಡೇರಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ಅಮ್ಮನ ಹೆಸರು ಪ್ರಸಿದ್ಧತೆಯನ್ನು ಪಡಿತಾ ಹೋಯಿತು. ಹುತ್ತದ ರೂಪದಲ್ಲಿದ್ದಂತಹ ತಾಯಿ ಮೂರ್ತಿ ರೂಪವಾಗಿ ಪರಿವರ್ತನೆಗೊಂಡ್ಲು. ಈಗ ಆ ತಾಯಿ ಹೆಸರಲ್ಲಿ ಬಹುದೊಡ್ಡ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಎಷ್ಟು ದೊಡ್ಡ ದೇವಸ್ಥಾನ ಅಂತ ಹೇಳಿದ್ರೆ 3 ದಿಕ್ಕಿಗೂ ಸಹ ಆ ದೇವಸ್ಥಾನದ ಒಂದು ಕಟ್ಟಡವನ್ನು ಕಟ್ಟಲಾಗಿದೆ. ಬಹಳ ಅಂದರೆ ಬಹಳ ದೊಡ್ಡ ದೇವಸ್ಥಾನ. ದರ್ಶನಕ್ಕೆಂದು ಬಂದಂತಹ ಭಕ್ತರಿಗೆ ಮುಕ್ತವಾದ ಪ್ರವೇಶವಿದೆ. ಈ ದರ್ಶನದ ಸಮಯ ಬಂದು ಬೆಳಗ್ಗೆ 5:30ರಿಂದ ರಾತ್ರಿ 9ರವರೆಗೆ ಮುಕ್ತವಾಗಿ ನಾವು ಅಮ್ಮನ ದರ್ಶನವನ್ನು ಮಾಡಬಹುದು. ಇಲ್ಲಿ 4 ರೀತಿಯ ಪೂಜೆ ನಡೆಯುತ್ತೆ ಫ್ರೆಂಡ್ಸ್. ಒಂದು ಬೆಳಗ್ಗೆ 5:30ಕ್ಕೆ ಕಲಾಸಂತಿ ಅಂತ ಹೇಳಿ ಒಂದು ಪೂಜೆ, ಮಧ್ಯಾಹ್ನ 12ಕ್ಕೆ ಉಚ್ಚಿಕಲಂ ಅನ್ನುವಂಥ ಪೂಜೆ, ಸಂಜೆ 5:30ಕ್ಕೆ ಸಯಾರಚ್ಚೆ ಎನ್ನುವ ಪೂಜೆ, ರಾತ್ರಿ 8:30ಕ್ಕೆ ಅರ್ಥಸಮಂ ಅನ್ನುವಂತಹ ಪೂಜೆ. ಜೊತೆಗೆ ಪ್ರತಿ ತಿಂಗಳ ಕೊನೆಯ ಶುಕ್ರವಾರ, ಇಲ್ಲಿ ಪ್ರತಿ ತಿಂಗಳು ಅಂತ ಹೇಳಿದ್ರೆ ನಮ್ಮ ತಿಂಗಳಲ್ಲ, ಇಲ್ಲಿ ತಮಿಳು ತಿಂಗಳು ಬರುತ್ತೆ. ಆ ತಮಿಳು ತಿಂಗಳಿನಲ್ಲಿ ಪ್ರತಿ ಕೊನೆಯ ಶುಕ್ರವಾರದಂದು ಮಹಿಳಾ ಭಕ್ತರೆಲ್ಲರೂ ಸೇರಿ ತಿರುವಿಳಕ್ಕು ಅನ್ನುವ ಒಂದು ಪೂಜೆಯನ್ನು ಮಾಡ್ತಾರೆ, ಅದರಲ್ಲಿ ಭಾಗವಹಿಸ್ತಾರೆ. ಆ ದಿನ ಲಕ್ಷಾಂತರ ಭಕ್ತರು ಸೇರ್ತಾರೆ ಅವತ್ತಿನ ದಿನ. ಅದರಲ್ಲಿ ಮಹಿಳಾ ಭಕ್ತರುಗಳೇ ಜಾಸ್ತಿ ಇರ್ತಾರೆ. ಇನ್ನೊಂದು ಇಲ್ಲಿ ಕುಂದಂ ಹಬ್ಬ ಅಂತೇಳಿ ಆಚರಣೆ ಮಾಡ್ತಾರೆ. ಈ ಕುಂದಂ ಹಬ್ಬ ತಮಿಳು ಮಾಸದ ಪಂಗುಣಿ ಅನ್ನುವ ಒಂದು ತಿಂಗಳು ಬರುತ್ತೆ. ಪಂಗುಣಿ ತಿಂಗಳು ಯಾವಾಗ ಬರುತ್ತೆ ಅಲ್ಲಿ ಅಂದರೆ, ನಮಗೆ ಇಲ್ಲಿ ಮಾರ್ಚ್ ಮತ್ತು ಏಪ್ರಿಲ್ ಮಧ್ಯದಲ್ಲಿ ಅವರಿಗೆ ಪಂಗುಣಿ ಅನ್ನುವ ಒಂದು ತಿಂಗಳು ಬರುತ್ತೆ. ಆ ತಿಂಗಳಲ್ಲಿ ವಿವಿಧ ದಿಕ್ಕುಗಳಿಂದ, ವಿವಿಧ ರಾಜ್ಯಗಳಿಂದ ಲಕ್ಷಾಂತರ ಭಕ್ತರು ದೇವಾಲಯಕ್ಕೆ ಬರ್ತಾರೆ. ಇದು ಇರೋದು ಈರೋಡ್ ಜಿಲ್ಲೆನಲ್ಲಿ, ಸತ್ಯಮಂಗಲಂ ಕಾಡಿನಲ್ಲಿ ಹತ್ತಿರವಿರುವ ಈರೋಡ್ ಜಿಲ್ಲೆನಲ್ಲಿ ಈ ಒಂದು ದೇವಸ್ಥಾನ ಇದೆ. ಆ ಸಮಯದಲ್ಲಿ, ಆ ಹಬ್ಬದ ಸಮಯದಲ್ಲಿ ಅಲ್ಲಿ ರಜಾ ದಿನವನ್ನಾಗಿ ಘೋಷಣೆ ಮಾಡಿದ್ದಾರೆ. ಇನ್ನೊಂದು ಮುಖ್ಯ ಆಕರ್ಷಣೆ ಅಂತ ಹೇಳಿದ್ರೆ ಇಲ್ಲಿಯ ಪರಮ ಭಕ್ತ veerappan. Veerappan ಎಲ್ಲೇ ಇರಲಿ, ಯಾವುದೇ ಕಾಡಿನಲ್ಲಿ ಬಚ್ಚಿಟ್ಕೊಂಡಿದ್ರು ಸಹ ಅವನು ಆಗಾಗ ತನ್ನ ವೇಷವನ್ನು ಮರೆಸ್ಕೊಂಡು ಈ ತಾಯಿಗೆ ಬಂದು ನಮಸ್ಕರಿಸಿ ತನ್ನ ಬೇಡಿಕೆಗಳನ್ನೆಲ್ಲ ಹೇಳಿಬಿಟ್ಟು ಹೋಗ್ತಾ ಇದ್ನಂತೆ. ಆತ ಪ್ರತಿದಿನ ತಾನು ಕೈಕಾಲು ಮುಖ ತೊಳೆದ ನಂತರ, ಬೆಳಗ್ಗೆ ಎದ್ದು ಕೈಕಾಲು ಮುಖ ಎಲ್ಲ ತೊಳೆದ ನಂತರ ಅಥವಾ ಸ್ನಾನ ಮಾಡಿದ ನಂತರ 1 ಗಂಟೆ ದೇವರ ನಾಮಸ್ಮರಣೆ ಮಾಡ್ತಾ ಇದ್ನಂತೆ. ಅವನ ಕಾಡಿನ ಸುತ್ತ ಇರುವ, ಕಾಡಿನ ಒಳಗಡೆ ಇರುವ ಎಷ್ಟು ದೇವತೆಗಳು ಇರ್ತವೆ ಅಷ್ಟೂ ದೇವತೆಗಳ ಹೆಸರುಗಳನ್ನು ಹೇಳಿ ಅವನು ನಮಸ್ಕರಿಸ್ತಾ ಇದ್ನಂತೆ. ಅದರಲ್ಲಿ ಅವನು ಫಸ್ಟು ಹೇಳ್ತಾ ಇದ್ದಂತಹ ಹೆಸರು ಈ ಬನ್ನಾರಿ ಅಮ್ಮ. ಅಂದರೆ ಅಷ್ಟು ಶಕ್ತಿಶಾಲಿ ದೇವತೆ ಇವಳು ಅಂತೇಳಿ ನಾವು ಅನ್ಕೋಬೋದಲ್ವಾ ಫ್ರೆಂಡ್ಸ್. ಸ್ನೇಹಿತರೆ, ಇಲ್ಲಿ ಇನ್ನೊಂದು ಮುಖ್ಯ ಪೂಜೆ ಅಂತ ಹೇಳಿದರೆ ಉಪ್ಪಿನ ಒಂದು ಆಚರಣೆ. ಇದು ಏನಿದೆ ಅಲ್ಲ, ಇದು ತಾಯಿಯ ಜೋಕಾಲಿ ಕಲ್ಲು. ಇದು ತಾಯಿಯನ್ನ ಅಂದರೆ ಉತ್ಸವ ಮೂರ್ತಿಯನ್ನು ಈ ಜೋಕಾಲಿ ಕಂಬಕ್ಕೆ ಕಟ್ಟಿ ಆಗಾಗ ಜೋಕಾಲಿಗಳನ್ನು ಆಡಿಸ್ತಾ ಇರ್ತಾರೆ. ಇಲ್ಲಿ ನಮ್ಮ ಒಂದು ಮುಖ್ಯ ಆಕರ್ಷಣೆಯ ಒಂದು ಸಂಪ್ರದಾಯ ಅಂದರೆ ಉಪ್ಪಿನ ಒಂದು ಪೂಜೆ. ಉಪ್ಪು ಮತ್ತು ನಿಂಬೆ ಹಣ್ಣುಗಳನ್ನು ಅವರ ಮನೆಯ ಎಲ್ಲ ಸದಸ್ಯರುಗಳು ಅಥವಾ ಮನೆಯ ಕಷ್ಟಗಳಿಗೆ ಹೇಳಿಕೊಂಡು, ಜೊತೆಗೆ ಒಂದು ದೃಷ್ಟಿ ತೆಗೆಯೋ ರೀತಿನಲ್ಲಿ ಮನೆಯಿಂದ ಎಲ್ಲ ಜನಗಳಿಂದ ಒಂದೊಂದು ಮೂರು ಮೂರು ಇಡೀ ಉಪ್ಪನ್ನು ತಂದು ಈ ಅಮ್ಮನ ಒಂದು ಸ್ಥಳದಲ್ಲಿ ಹಾಕ್ತಾರೆ. ಈಗ ಅದು ಉಪ್ಪಿನ ರಾಶಿ ಆಗ್ಬಿಟ್ಟಿದೆ, ಅಷ್ಟಕ್ಕೊಂದು ಉಪ್ಪುಗಳು ಬಂದಿದೆ ಇಲ್ಲಿ. ಇದೊಂದು ಮುಖ್ಯ ಆಕರ್ಷಣೆಯಾದ ಪೂಜೆ. ಇಲ್ಲಿ ಉಪ್ಪು ತರದೇ ಇರೋರು ಏನು ಮಾಡ್ತಾರೆ, ಅದೇ ರಾಶಿ ಇರುವ ಉಪ್ಪನ್ನೇ ಮೂರಿಡಿ ತೆಗೆದ್ಬಿಟ್ಟು ಅಲ್ಲೇ ಮತ್ತೆ ಹಾಕ್ತಾರೆ. ಅಲ್ಲಿ ಅಮ್ಮನ ಹತ್ರ ತಮ್ಮ ಬೇಡಿಕೆಗಳನ್ನು ಹೇಳ್ಕೊಂಡು ಅಲ್ಲಿ ಹಾಕ್ತಾರೆ. ಅಲ್ಲಿ ಉಪ್ಪಿನ ಪೂಜೆ ಮತ್ತು ಈ ಏನು ಜೋಕಾಲಿ ಕಂಬದ ಪೂಜೆ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ, ಕಂಪಲ್ಸರಿಯಾಗಿ ನಡೀತಾ ಇದೆ.
ಫ್ರೆಂಡ್ಸ್, ನೋಡಿದ್ರಲ್ಲ, ತಮಿಳುನಾಡಿನ ಈಡೋರ್ ಜಿಲ್ಲೆಯಲ್ಲಿರುವ ಸತ್ಯಮಂಗಲಂ ಕಾಡಿನಿಂದ 6 ಕಿಲೋಮೀಟರ್ ದೂರದಲ್ಲಿರುವ ಚೆಕ್ ಪೋಸ್ಟಿನ ಪಕ್ಕದಲ್ಲೇ ಇರುವಂತಹ ಬನ್ನಾರಿ ಅಮ್ಮನ ಅತಿ ದೊಡ್ಡದಾದ ದೇವಸ್ಥಾನ. ಬನ್ನಾರಿ ಅಮ್ಮ ಸಹ ಅತ್ಯಂತ ಯಶಸ್ವಿ ಪ್ರಸಿದ್ಧಿಯನ್ನು ಪಡೆದಂತಹ ತಾಯಿಯಾಗಿದ್ದಾಳೆ. ಪ್ರತಿಯೊಬ್ಬರಿಗೂ ಬೇಡಿ ಬಂದ ಭಕ್ತರಿಗೆ ಬರಿಗೈಯಲ್ಲಿ ಕಳಿಸದೇ ಇರುವಂತಹ ತಾಯಿಯಾಗಿರೋದ್ರಿಂದ ಈಕೆಯ ಪ್ರಸಿದ್ಧತೆ ಎಲ್ಲೆಡೆ ಹಬ್ಬಿದೆ. ಅಷ್ಟೇ ಶಕ್ತಿಶಾಲಿಯಾದ ದೇವತೆಯನ್ನು ನಿಮಗಾಗಿ ನಾನು ತಮಿಳುನಾಡಿಗೆ ಕರ್ಕೊಂಡೋಗಿ ತೋರಿಸಿದ್ದೀನಿ. ಸ್ನೇಹಿತರೆ, ನಿಮಗೆ ಏನು ಅನ್ನಿಸ್ತು ಈ ದೇವಸ್ಥಾನ ನೋಡಿ, ಹೇಗೆ ಅನ್ನಿಸ್ತು ನನ್ನ ವಿಡಿಯೋ ನೋಡಿ ಹೇಗೆ ಅನ್ನಿಸ್ತು ಅಂತೇಳಿ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಆಲ್ಮೋಸ್ಟ್ ಆಲ್ ನಿಮಗಾಗಿಯೇ ನಾನು ಮಾಡಿರೋದು. ಆಲ್ರೆಡಿ ನಾ ಈ ದೇವಸ್ಥಾನ ನೋಡಿದರೆ ಆ ತಾಯಿಯ ಯಾವುದಾದ್ರೂ ಪವಾಡ ನಿಮಗೆ ಗೊತ್ತಿದ್ದರೆ ದಯವಿಟ್ಟು ಒಂದು ಕಾಮೆಂಟ್ ಮೂಲಕ ಹೇಳಿ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ತುಂಬ thanks ಹೇಳ್ತೀನಿ. ಹೊಸಬ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much. ನಿಮಗೆ ಆ ಬನ್ನಾರಿ ಅಮ್ಮನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ ಎಂದು ಪ್ರಾರ್ಥಿಸುವೆ.